તો તેને કહીએ જે પીડ પરાઈ જાને રે. વૈષ્ણવ જન તો તેને કહીએ જે પીડ પરાઈ જાને રે. સકલ લોકમાં સહને વંદે, નિંદા ન કરે તેની રે. સકલ લોકમાં સહને વંદે, નિંદા ન કરે તેની રે. વાચ કાશ મન નિશ્ચલ રાખે, ધન જન જનની તેની રે. વૈષ્ણવ જન તો તેને કહીએ જે પીડ પરાઈ જાને રે. વૈષ્ણવ જન તો તેને કહીએ જે પીડ પરાઈ જાને રે.
ಸೇರಿರುವ ತಮಗೆಲ್ಲರಿಗೂ ಮುಂಜಾನೆಯ ಶುಭ ನಮನಗಳು. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ 155ನೇ ವರ್ಷದ ಜಯಂತಿಯ ಶುಭಾಶಯಗಳು. ಪ್ರಸಿದ್ಧ ವಕೀಲ, ರಾಜಕಾರಣಿ, ಸಾಮಾಜಿಕ ಕಾರ್ಯಕರ್ತ, ಬರಹಗಾರ, ಸ್ವಾತಂತ್ರ್ಯ ಹೋರಾಟದ ನಾಯಕನಾಗಿ ಅವರ ಅಪ್ರತಿಮ ಸೇವೆಯ ಬಗ್ಗೆ ನಾವು ಕೇಳಿದ್ದೇವೆ. ಆದರೆ ಅವರ ಬಾಲ್ಯ ಜೀವನದ ಬಗ್ಗೆ ಒಂದೆರಡು ಮಾತನಾಡಲು ನಾನು ಇಚ್ಛಿಸುತ್ತೇನೆ. ಗುಜರಾತಿನ ಕಥಿಯಾವಾಡದ ಕರಾವಳಿಯಲ್ಲಿರುವ ಪೋರಬಂದರ್ನ ಬಳಿ ಒಂದು ಸಣ್ಣ ಮನೆಯಲ್ಲಿ ಅಕ್ಟೋಬರ್ 2, 1869ರಂದು ಇವರ ಜನನವಾಯಿತು. ಇವರ ತಂದೆ ಕರಮ್ಚಂದ್ ಗಾಂಧಿ ಮತ್ತು ತಾಯಿ ಪುತಲಿಬಾಯಿ. ಇವರು ಚಿಕ್ಕವರಾಗಿದ್ದರು ಮತ್ತು ಕಪ್ಪಾಗಿದ್ದರು. ಇವರು ಲಕ್ಷಾಂತರ ಮಕ್ಕಳಿಗಿಂತ ಭಿನ್ನವಾಗಿರಲಿಲ್ಲ. ಆದರೆ ಇವರು ಸಾಮಾನ್ಯ ಮಗುವಾಗಿರಲಿಲ್ಲ. ಗಾಂಧಿಯವರ ತಂದೆ ಧೈರ್ಯಶಾಲಿ ಮತ್ತು ಉದಾರರಾಗಿದ್ದವರು. ಆದರೆ ಅವರು ಕೆಟ್ಟ ಕೋಪವನ್ನು ಹೊಂದಿದ್ದರು. ತಾಯಿಯವರು ಧಾರ್ಮಿಕರಾಗಿದ್ದರು. ಅವರ ಬುದ್ಧಿವಂತಿಕೆ ಮತ್ತು ಉತ್ತಮ ಪ್ರಜ್ಞೆಗಾಗಿ ವ್ಯಾಪಕವಾಗಿ ಗೌರವಿಸಲ್ಪಟ್ಟಿದ್ದರು. ಗಾಂಧೀಜಿಯವರು 6 ಮಕ್ಕಳಲ್ಲಿ ಕಿರಿಯವರು. ಅವರು ಕುಟುಂಬದ ನೆಚ್ಚಿನ ಮಗುವಾಗಿದ್ದರು. ಅವರು ವಿರಳವಾಗಿ ಮನೆಯಲ್ಲಿ ಇರಲು ಇಷ್ಟಪಡುತ್ತಿದ್ದರು. ರಾಜ್ಕೋಟ್ನಲ್ಲಿ ಅವರನ್ನು ಪ್ರಾಥಮಿಕ ಶಾಲೆಗೆ ಕಳುಹಿಸಲಾಯಿತು. ಅವರು ನಾಚಿಕೆ ಸ್ವಭಾವದವರಾಗಿದ್ದರು. ಇತರ ಮಕ್ಕಳೊಂದಿಗೆ ಸುಲಭವಾಗಿ ಬೆರೆಯುತ್ತಿರಲಿಲ್ಲ. ಪ್ರತಿದಿನ ಬೆಳಗ್ಗೆ ಅವರು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗುತ್ತಿದ್ದರು ಮತ್ತು ಶಾಲೆ ಮುಗಿದ ತಕ್ಷಣ ಮನೆಗೆ ಓಡುತ್ತಿದ್ದರು. ಪುಸ್ತಕಗಳು ಅವರ ಏಕೈಕ ಒಡನಾಡಿಗಳಾಗಿದ್ದವು. ಇವರು ಎಲ್ಲ ಮಕ್ಕಳನ್ನು ಪ್ರೀತಿಸುತ್ತಿದ್ದರು. ಇವರು ಕಷ್ಟಪಟ್ಟು ಕೆಲಸ ಮಾಡಿದರು ಮತ್ತು ಅವರು ಹೃದಯದಿಂದ ಕಲಿಯಲಿಲ್ಲ. ಆದ್ದರಿಂದ ಸಂಸ್ಕೃತದಲ್ಲಿ ಅವರು ದುರ್ಬಲರಾಗಿದ್ದರು. ಒಮ್ಮೆ ಇವರು ಶ್ರವಣಕುಮಾರನ ಕಥೆಯನ್ನು ಓದಿದರು.
ಇದು ಅವರನ್ನು ಆಳವಾಗಿ ಸ್ಪರ್ಶಿಸಿ ನಾನು ಶ್ರವಣನಂತೆ ಇರಬೇಕು ಎಂದು ಸಂಕಲ್ಪ ಮಾಡಿದರು. ಈ ಸಮಯದಲ್ಲಿ ಅವರು ಸತ್ಯ ಮತ್ತು ಪ್ರೀತಿಗೆ ಹೆಸರುವಾಸಿಯಾದ ರಾಜ ಹರಿಶ್ಚಂದ್ರನ ಕುರಿತಾದ ನಾಟಕವನ್ನು ನೋಡಿದರು. ಇವರಿಗೆ 13 ವರ್ಷವಾಗಿರುವಾಗಲೇ ಕಸ್ತೂರಿಬಾಯಿ ಅವರೊಂದಿಗೆ ವಿವಾಹವಾಯಿತು. ಒಂದು ದಿನ ಗಾಂಧೀಜಿಯವರು ತನ್ನ ಅಣ್ಣನ ಸ್ನೇಹಿತ ಶೇಖ್ ಮೆಹತಾಬ್ ಅವರನ್ನು ಭೇಟಿಯಾದರು. ಶೇಖ್ಗೆ ಕೆಟ್ಟ ಹೆಸರು ಬಂದಿತ್ತು. ಮೋಹನ್ ದಾಸ್ಗೆ ಇದು ತಿಳಿದಿತ್ತು. ಆದರೂ ಅವನು ಬಲಶಾಲಿ ಮತ್ತು ಎತ್ತರನಾಗಿದ್ದರಿಂದ ಅವನು ಶೇಖ್ನಿಂದ ಹೆಚ್ಚು ಪ್ರಭಾವಿತನಾಗಿದ್ದನು. ಈ ಸಮಯದಲ್ಲಿ ಮಾಂಸವನ್ನು ತಿನ್ನಲು ಪ್ರಯತ್ನಿಸಿದರು. ಆದರೆ ಅವರಿಗೆ ಪ್ರಾರಂಭದಲ್ಲಿ ಇದು ಇಷ್ಟವಾಗದೆ ಹೋದರೂ ನಂತರದಲ್ಲಿ ಅದು ಅವರಿಗೆ ಇಷ್ಟವಾಗತೊಡಗಿತು. ತಾನು ಮಾಂಸ ತಿಂದದ್ದು ತಿಳಿದರೆ ತಂದೆ ತಾಯಿ ಕ್ಷಮಿಸುವುದಿಲ್ಲ ಎಂದು ತಿಳಿದಿದ್ದರು. ಆಗ ಅವರು ಮಾಂಸ ತಿನ್ನುವುದನ್ನು ವಿರೋಧಿಸಲಿಲ್ಲ. ಆದರೆ ಅವರು ತಮ್ಮ ತಾಯಿಯ ಬಳಿ ಸುಳ್ಳು ಹೇಳುವುದನ್ನು ವಿರೋಧಿಸಿದರು. ಅಂತಿಮವಾಗಿ ಮತ್ತೆ ಮಾಂಸವನ್ನು ಮುಟ್ಟದಿರಲು ನಿರ್ಧರಿಸಿದರು. ಮೋಹನ್ ದಾಸ್ ಶೇಖ್ ಅವರ ಸಹೋದರ ಮತ್ತು ಇನ್ನೊಬ್ಬ ಸಂಬಂಧಿಕರೊಡನೆ ಧೂಮಪಾನವನ್ನು ತೆಗೆದುಕೊಂಡಿದ್ದರು. ಒಂದು ದಿನ ತನ್ನ ಸಹೋದರ ಮಾಡಿದ ಸಾಲವನ್ನು ತೀರಿಸಲು ಮೋಹನ್ ದಾಸ್ ಒಂದು ಚಿನ್ನವನ್ನು ಕದ್ದರು. ಕದಿಯುವುದು ಮಹಾಪಾಪವಾಗಿತ್ತು. ತಾನು ದೊಡ್ಡ ಅಪರಾಧ ಮಾಡಿದ್ದೇನೆಂದು ಅವರಿಗೆ ತಿಳಿಯಿತು. ತನ್ನ ಜೀವನದಲ್ಲಿ ಎಂದಿಗೂ ಕಳ್ಳತನ ಮಾಡಬಾರದು ಎಂದು ನಿರ್ಧರಿಸಿದರು. ಮುಂದೆ ಕಾನೂನಿನ ಅಧ್ಯಯನಕ್ಕಾಗಿ ಲಂಡನ್ಗೆ ತೆರಳಿದರು. ಅಲ್ಲಿ ಅವರು ಸಸ್ಯಾಹಾರಿ ಸೊಸೈಟಿಗೆ ಸೇರಿದರು. ನಂತರ ಮೇ 1893ರಲ್ಲಿ ಅವರು ವಕೀಲರಾಗಿ ಕೆಲಸ ಮಾಡಲು ದಕ್ಷಿಣ ಆಫ್ರಿಕಾಗೆ ಹೋದರು. ರೈಲಿನ ಪ್ರಥಮ ದರ್ಜೆಯ ಅಪಾರ್ಟ್ಮೆಂಟ್ ಬಳಿ ಬಿಳಿಯರಿಗೆ ಮಾತ್ರ ಮೀಸಲಾಗಿದ್ದರಿಂದ ಯಾವುದೇ ಭಾರತೀಯ ಅಥವಾ ಕಪ್ಪು ಜನರಿಗೆ ಪ್ರಯಾಣಿಸಲು ಅವಕಾಶವಿಲ್ಲ ಎಂಬ ಕಾರಣಕ್ಕಾಗಿ ಪ್ರಥಮ ದರ್ಜೆಯ ಟಿಕೆಟ್ ಹೊಂದಿದ್ದರೂ ಅವರನ್ನು ಅಲ್ಲಿಂದ ಹೊರಹಾಕಲಾಯಿತು. ಈ ವರ್ಣಭೇದ ನೀತಿಯು ಅವರ ಮೇಲೆ ಬಹಳ ಪ್ರಭಾವವನ್ನು ಬೀರಿತು. ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಿಭಾಜ್ಯ ಅಂಗವಲ್ಲ ಎಂಬುದನ್ನು ಅರಿತಿದ್ದ ಅವರು ದಕ್ಷಿಣ ಆಫ್ರಿಕಾದ ಸುಶಿಕ್ಷಿತ ಯುವಕರ ಮತ್ತು ವಕೀಲರ ಮುತ್ತು ಪೋಣಿಸಿದಂತಹ ಸುಂದರ ಬರವಣಿಗೆ ನೋಡಿ ಅವರಿಗೆ ನಾಚಿಕೆಯು ಪಶ್ಚಾತ್ತಾಪವೂ ಉಂಟಾಯಿತು. ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಅರಿತರು. ದಕ್ಷಿಣ ಆಫ್ರಿಕಾದಲ್ಲಿ ತಮ್ಮ ಜೀವನದ 21 ವರ್ಷಗಳನ್ನು ಕಳೆದ ನಂತರ 1915ರಲ್ಲಿ ಭಾರತಕ್ಕೆ ಮರಳಿದರು. ನಾಗರಿಕ ಹಕ್ಕುಗಳಿಗಾಗಿ ಅಹಿಂಸಾತ್ಮಕವಾಗಿ ಹೋರಾಡಿ ಹೊಸ ವ್ಯಕ್ತಿಯಾಗಿ ರೂಪುಗೊಂಡರು. ಭಾರತಕ್ಕೆ ಮರಳಿದ ನಂತರ ತಮ್ಮ ಗುರುವಾದ ಗೋಪಾಲಕೃಷ್ಣ ಗೋಖಲೆ ಅವರ ಮಾರ್ಗದರ್ಶನದಂತೆ ಇಡೀ ದೇಶವನ್ನು ಕಾಲ್ನಡಿಗೆಯಲ್ಲಿ ಸಂಚರಿಸಿ ನಂತರ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ತರ ಪಾತ್ರ ವಹಿಸಿದರು. ಸ್ವಾತಂತ್ರ್ಯ ನಂತರ ದೇಶದ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸುವ ಅವಕಾಶವಿದ್ದರೂ ಅದನ್ನು ತ್ಯಜಿಸಿ ಜನರ ರಕ್ಷಣೆಯ ಕಡೆ ಗಮನ ಹರಿಸುತ್ತಿರುವಾಗ ನಾಥೂರಾಮ್ ಗೋಡ್ಸೆ ಅವರ ಗುಂಡೇಟಿಗೆ 1948 ಜನವರಿ 30ರಂದು ಬಲಿಯಾದರು. ಪ್ರಪಂಚಕ್ಕೆ ಶಾಂತಿ ಮತ್ತು ಅಹಿಂಸೆಯ ಮೂಲಕ ಏನನ್ನು ಬೇಕಾದರೂ ಸಾಧಿಸಬಹುದೆಂದು ತಿಳಿಸಿಕೊಟ್ಟ ಗಾಂಧೀಜಿಯವರ ಕನಸಿನ ಭಾರತವಾದ ಸ್ವಚ್ಛ ಭಾರತದ ನನಸಿಗಾಗಿ ನಾವೆಲ್ಲರೂ ಪ್ರಯತ್ನಿಸೋಣ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ಚುಕ್ಕಿ ಇಡುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಗಾಂಧಿ ಜಯಂತಿಯ ಶುಭಾಶಯಗಳು. ನಾನಿಂದು ಗಾಂಧಿ ಜಯಂತಿಯ ಪ್ರಯುಕ್ತ ಮಹಾತ್ಮ ಗಾಂಧಿಯವರ 11 ತತ್ವಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಭಾರತದ ಸ್ವಾತಂತ್ರ್ಯ ಹೋರಾಟದ ಅಪ್ರತಿಮ ನಾಯಕರಾದ ಗಾಂಧಿ ಅಹಿಂಸೆಯ ತತ್ವಶಾಸ್ತ್ರ ಮತ್ತು ಸತ್ಯ, ಪ್ರೀತಿ, ಸಮಾನತೆ ಮತ್ತು ಶಾಂತಿಯ ತತ್ವಗಳಿಗಾಗಿ ಜಾಗತಿಕವಾಗಿ ಸ್ಮರಿಸುತ್ತಾರೆ. ಸತ್ಯಾಗ್ರಹ ಮತ್ತು ಅಸಹಕಾರದ ಮೂಲಕ ಭಾರತವನ್ನು ಸ್ವಾತಂತ್ರ್ಯಕ್ಕೆ ಕರೆದೊಯ್ದ ಈ ಮಹಾನ್ ಚೇತನದ ಜನ್ಮದಿನವನ್ನು ಗುರುತಿಸಲು ಪ್ರತಿ ವರ್ಷ ಅಕ್ಟೋಬರ್ 2ರಂದು ವಿಶ್ವದಾದ್ಯಂತ ಗಾಂಧಿ ಜಯಂತಿಯನ್ನು ಆಚರಿಸಲಾಗುತ್ತದೆ. ವ್ಯಾಪಕ ಸಾಮಾಜಿಕ ಬದಲಾವಣೆಗೆ ವೈಯಕ್ತಿಕ ಪರಿವರ್ತನೆ ಅಗತ್ಯ ಎಂದು ಗಾಂಧೀಜಿ ಬಲವಾಗಿ ನಂಬಿದ್ದರು. ಅವರು ಭಾರತದಲ್ಲಿ ತಮ್ಮ ಆಶ್ರಮಗಳ ನಿವಾಸಿಗಳಿಗೆ ವಿವರಿಸಿದ ಕೆಲವು ಬದಲಾಗದ ತತ್ವಗಳ ಪ್ರಕಾರ ತಮ್ಮ ಜೀವನವನ್ನು ನಡೆಸಿದರು. ಗಾಂಧೀಜಿಯವರ 11 ತತ್ವಗಳು ಅಥವಾ ಪ್ರತಿಜ್ಞೆಗಳು ಎಂದು ಕರೆಯಲ್ಪಡುವ ಅವರ ಅಹಿಂಸೆ, ಸತ್ಯ, ಬ್ರಹ್ಮಚರ್ಯ, ಸ್ವದೇಶಿ ಮತ್ತು ಅಸ್ಪೃಶ್ಯತೆಯನ್ನು ತೊಡೆದು ಹಾಕುವಂತಹ ಆದರ್ಶಗಳನ್ನು ಒಳಗೊಂಡಿದೆ. ಈ ಮಾರ್ಗಸೂಚಿಗಳು ಆಶ್ರಮಿಗಳ ಜೀವನವನ್ನು ರೂಪಿಸಿದವು ಮಾತ್ರವಲ್ಲದೆ ರಾಷ್ಟ್ರೀಯ ಚಳುವಳಿಗಳ ಮೇಲೆ ಪ್ರಭಾವ ಬೀರಿದವು. ಜನಾಂಗೀಯ ತಾರತಮ್ಯದ ವಿರುದ್ಧ ದಕ್ಷಿಣ ಆಫ್ರಿಕಾದಲ್ಲಿ ನಡೆದ ಪ್ರತಿಭಟನೆಯ ಸಂದರ್ಭದಲ್ಲಿಯೂ ಸಹ ಅಹಿಂಸೆ, ಧೈರ್ಯ ಮತ್ತು ಸತ್ಯದಂತಹ ತತ್ವಗಳು ಅನ್ಯಾಯವನ್ನು ಹೇಗೆ ಜಯಿಸುತ್ತವೆ ಎಂಬುದನ್ನು ಗಾಂಧೀಜಿಯವರು ಯಶಸ್ವಿಯಾಗಿ ಪ್ರದರ್ಶಿಸಿದರು. ಬಂದೂಕುಗಳು ಮತ್ತು ಮದ್ದುಗುಂಡುಗಳಿಂದ ನೈತಿಕ ಶಕ್ತಿ ಎಷ್ಟು ಪ್ರಬಲವಾಗಿದೆ ಎಂಬುದನ್ನು ಅವರು ತೋರಿಸಿದರು. ಮಹಾತ್ಮ ಗಾಂಧಿಯವರ ಈ 11 ತತ್ವಗಳು ಇಂದಿಗೂ ಸಹ ಅಹಿಂಸೆ, ಸಮಗ್ರತೆ ಮತ್ತು ಸಾರ್ವಜನಿಕ ಸೇವೆಯನ್ನು ಎತ್ತಿ ಹಿಡಿಯಲು ಜಾಗತಿಕವಾಗಿ ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ನೀಡುತ್ತಿವೆ. ಗಾಂಧಿ ಜಯಂತಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರ 11 ತತ್ವಗಳು ಮತ್ತು ಎಲ್ಲ ಪೀಳಿಗೆಗೆ ಅನುಸರಿಸಲು ಮಾರ್ಗದರ್ಶಕ ಬೆಳಕಿನಂತೆ ಕಾರ್ಯನಿರ್ವಹಿಸುವ ಅವುಗಳ ಮಹತ್ವವನ್ನು ಮತ್ತೊಮ್ಮೆ ಭೇಟಿ ಮಾಡೋಣ. ಸತ್ಯ. ಗಾಂಧಿ ಸತ್ಯವನ್ನು ಇತರ ಎಲ್ಲ ಸದ್ಗುಣಗಳ ಅಡಿಪಾಯವೆಂದು ಪರಿಗಣಿಸಿದರು. ಅವರು ಸತ್ಯವನ್ನು ಮಾತನಾಡುತ್ತಾರೆ, ಜೀವನದ ಎಲ್ಲ ಅಂಶಗಳಲ್ಲಿ ಸತ್ಯವನ್ನು ಹುಡುಕುತ್ತಾರೆ. ಅಹಿಂಸೆ. ಅಹಿಂಸೆ ಮತ್ತು ಗಾಂಧಿಯವರ ತತ್ವಶಾಸ್ತ್ರದ ತಿರುಳು. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಯಾವುದೇ ಜೀವಿಗಳಿಗೆ ಹಾನಿಯಾಗದಂತೆ ತಡೆಯುವುದು ಮತ್ತು ಸಾಮರಸ್ಯ ಮತ್ತು ಶಾಂತಿಯುತ ಸಹಬಾಳ್ವೆಗಾಗಿ ಶ್ರಮಿಸುವುದು ಇದರ ಅರ್ಥ.
ಆಸ್ತೇಯ. ಈ ಪ್ರತಿಜ್ಞೆಯು ಇತರರ ಆಸ್ತಿಗಳಿಗೆ.
ಗಾಂಧೀಜಿಯವರು ತಮ್ಮ ತತ್ವಾದರ್ಶಗಳನ್ನು ಮಾತಿನಲ್ಲಿ ಹೇಳಿದ್ದಷ್ಟೇ ಅಲ್ಲ, ಕೃತಿಯಲ್ಲೂ ಮಾಡಿ ತೋರಿಸಿದವರು. ಅವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಸತ್ಯ ಅಥವಾ ಸತ್ಯ ಗಾಂಧಿಯವರ ಜೀವನ ಮತ್ತು ತತ್ವಶಾಸ್ತ್ರದ ಅಡಿಪಾಯವಾಗಿತ್ತು. ಅವರು ಜೀವನದ ಪ್ರತಿಯೊಂದು ಅಂಶದಲ್ಲೂ ಸತ್ಯದ ಸಂಪೂರ್ಣ ಪ್ರಾಮುಖ್ಯತೆಯನ್ನು ನಂಬಿದ್ದರು. ಸತ್ಯವೇ ದೇವರು ಎಂದು ಗಾಂಧಿಯವರು ಪ್ರಸಿದ್ಧವಾಗಿ ಘೋಷಿಸಿದರು. ಪ್ರತಿಕೂಲ ಪರಿಸ್ಥಿತಿಯಲ್ಲಿಯೂ ಅವರು ಸತ್ಯತೆಯನ್ನು ಅಭ್ಯಾಸ ಮಾಡಿದರು ಮತ್ತು ಪ್ರಚಾರ ಮಾಡಿದರು. 1930ರಲ್ಲಿ ಸಾಲ್ಟ್ ಮಾರ್ಚ್ ಸಮಯದಲ್ಲಿ ಅವರು ಅನ್ಯಾಯದ ಬ್ರಿಟಿಷ್ ಉಪ್ಪು ತೆರಿಗೆಯನ್ನು.